ಶಿವಗುರುವೆಂದು ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವಜಂಗಮವೆಂದು ಬಲ್ಲಾತನೇ ಗುರು, ಶಿವಪ್ರಸಾದವೆಂದು ಬಲ್ಲಾತನೇ ಗುರು. ಗುಹೇಶ್ವರ ಗುಹೇಶ್ವರ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ ವಸುಕಿ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು.
ಭಾವ ಮನಕರದಲ್ಲಿ ಶ್ರೀ ಗುರುವು ತಂದು ಸಾಹಿತ್ಯವ ಮಾಡಿದನಾಗಿ ಭಾವದಲ್ಲಿ ಸತ್ಸ್ವರೂಪವಪ್ಪ
ಭಾವಲಿಂಗವೆನಿಸಿ, ಚಿತ್ಸ್ವರೂಪವಪ್ಪ ಇಷ್ಟಲಿಂಗವೆನಿಸಿ,
ಪ್ರಾಣದಲ್ಲಿ ಕರಸ್ಥಲದಲ್ಲಿ ಅನಂತ ಸ್ವರೂಪವಪ್ಪ ಇಷ್ಟಲಿಂಗವೆನಿಸಿ, ಒಂದೇ ವಸ್ತು ತನುಮನ ಭಾವಂಗಳಲ್ಲಿ ಇಷ್ಟ ಪ್ರಾಣ ಭಾವ ಭೇದವನರಿದು ಇಷ್ಟಲಿಂಗವ ದೃಷ್ಟಿಜ್ಞಾನದಿಂ ಗ್ರಹಿಸಿ ಪ್ರಾಣಲಿಂಗವ ಮನಜ್ಞಾನದಿಂ ಗ್ರಹಿಸಿ ಭಾವಲಿಂಗ ಮಾಡಬಾರದು. ಈ ಮೂರು ನಿಯಮಗಳನ್ನು ತಾವು ಪಾಲಿಸಬೇಕು. ಮತ್ತಿನ್ನೊಂದು ಏನು ಅಂದರೆ, ಬಸವಣ್ಣನೇ ನಮ್ಮ ಧರ್ಮಗುರು, ವಚನ ಸಾಹಿತ್ಯ ಧರ್ಮ ಗ್ರಂಥ ಅಂತ ತಿಳ್ಕೊಂತ ತಪ್ಪನ್ನು ಕ್ಷಮಿಸಬೇಕು. ಇನ್ನು ಮುಂದೆ ನಾವು ಸದಾಚಾರದಿಂದ ನಡೆದುಕೊಳ್ಳುತ್ತೇವೆ. ಪ್ರತಿನಿತ್ಯ ಅಂಗ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸುಭಕ್ತಿ
ಓಂ ಶ್ರೀ ಗುರು ಬಸವಲಿಂಗ ಭಕ್ತಿ.
ಶಿವಾದವ ಶಿವಾದವ.
ಆಗ್ತದೆ. ಹಾಗೆ ನಿಮಗೂ ಈ ಸಂಸ್ಕಾರ ಕೊಟ್ಟಾಗ ನೀವು ಶಿವಸ್ವರೂಪರಾಗ್ತೀರಿ. ಗುರುವಿನಿಂದ ಸಂಸ್ಕಾರ ಕೊಟ್ಟು ಕೆಲಸ ಮಾಡಲಾರ್ದೇ ನೇರವಾಗಿ ಪೂಜಾದ ಮನೆಗೆ ಬಂದು ನಾವು
ನಮ್ಮ ಜಗದೀಶ್ ಶೆಟ್ಟರ್ ಸಾಹೇಬ್ ಸಂಸದರು, ಮಾಜಿ ಮುಖ್ಯಮಂತ್ರಿಗಳು ಕೂಡ ವೇದಿಕೆಯಲ್ಲಿದ್ದಾರೆ. ಜೊತೆಗೆ ವೀರಣ್ಣ ಚರಂತಿಮಠ ಅವರು, ಬಾಗಲಕೋಟದ ಮಾಜಿ ಶಾಸಕರು, ಅಧ್ಯಕ್ಷರು. ಮಹಾದೇವ, ಜೋರಾದ ಚಪ್ಪಾಳೆ, ಕ್ಲಾಪ್.
ಲಿಂಗಪತಿ ಹರ ಹರ ಮಹಾದೇವ್.
ದಯವಿಟ್ಟು ಹರ ಹರ ಮಹಾದೇವ್. ಈಗ ಕೊನೆಯದಾಗಿ ಮಂತ್ರೋಪದೇಶ ನಡೀತದೆ. ಅದರ ನಂತರ ಇಲ್ಲಿ
ಸದ್ಗುರುವಿನ ಪಾದಕ್ಕೆ ಶರಣಾರ್ಥಿ.
ಬಸವಲಿಂಗಾಯ ನಮಃ.
ಸಜ್ಜನಳಾಗಿ ಬಸವೇಶ ಹರ ಹರ ಮಹಾದೇವ್.
ಮಹಾದೇವ.
ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ.
ಈಗ ಅನುಭವ ಮಠದ ಅಧ್ಯಕ್ಷರು ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಈಗ ವಧುವರಿಗೆ ಆಶೀರ್ವಾದ ಮಾಡ್ತಾರೆ.
ಜಗತ ರಕ್ಷಕ ಶುದ್ಧನ ಪ್ರಭಾವಮಯ ಜಗದಾದಿದೇಶಿಕ
ಅವರಿಗೆ ಶುಭ ಹಾರೈಸಿ ಪ್ರಸಾದವನ್ನು.
ಆಯ್ತದ. ಆ ಮನೆ ಮಹಾಮನೆ ಆಯ್ತದ.
ಮಠದ ಪರಮ ಪೂಜ್ಯರು
ಈಗ
ನವಲಗುಂದದ ಪರಮ ಮದುವೆಯ ಕಾಲಕ್ಕೆ ಕಟ್ಟಿದ ತಾಳಿ, ಸದ್ಗುರು ಮಂತ್ರವ ಮುಟ್ಟಿದ ತಾಳಿ, ಇದು ಪತಿಕರದಿಂ.
ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶರಣ ದಂಪತಿಗಳೇ, ನೀವಿಂದು ದಾಂಪತ್ಯ ಜೀವನವನ್ನು ಹರ ಹರ ಮಹಾದೇವ್.
ಶರಣ ದಂಪತಿಗಳೇ, ನೀವಿಂದು
ಈಗ ಕೊನೆಯದಾಗಿ ಮಂತ್ರೋಪದೇಶ ನಡೀತದೆ. ಅದರ ನಂತರ ಇಲ್ಲಿ.
ಏನು ಕೆಲಸ ಮಾಡಲಾರ್ದನೆ ನೇರವಾಗಿ ಪೂಜೆದ ಮನೆಗೆ ಬಂದು ನಾವು.